JP Patil ಹತ್ರ ಬೃಂದಾ ಬಂದದ್ದೆ, ನನ್ಗೆ ಯಾಕೋ ಮೆಹಂದಿ ಶಾಸ್ತ್ರದ ಫಂಕ್ಷನಲ್ಲಿ ಯಾರೋ ಬಂದಿದ್ರು ಅನುಮಾನಾಸ್ಪದವಾಗಿ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು CCTV ಫುಟೇಜ್ನ ಕಲೆಕ್ಟ್ ಮಾಡಿದೆ, ಇಲ್ಲಿ ಫುಟೇಜ್ನ ನೋಡಿ ಅಂತ ತೋರಿಸ್ತಾಳೆ. ಆದರೆ ಅವ್ರು ಎಲ್ಲೂ ಕೂಡ ಕ್ಯಾಪ್ಚರ್ ಆಗಿಲ್ಲ ಅನ್ನೋ ವಿಷಯವನ್ನು ತಿಳಿಸಿ ಭಾರ್ಗವಿ ಯಾರನ್ನೋ ಹುಡುಕ್ತಿದ್ದಾಳೆ ಅನ್ನೋದನ್ನು ಕೂಡ ತೋರಿಸಿದಾಗ ಈ ಕಡೆ JPಗೂ ಕೂಡ ಅನುಮಾನ ಬರುತ್ತೆ. ಯಾಕಂದರೆ ಅವರು ಹುಡ್ಕೋಕೆ ಹೋದಾಗ ಆಕೆ ಕೂಡ ಬಂದಿದ್ರು, ಭಾರ್ಗವಿ ಕೂಡ. ಜೊತೆಗೆ ಅದೇ ಟೈಮ್ಗೆ ಭಾರ್ಗವಿ ಕಾಫಿ ಕೊಡೋಕೆ ಅಂತ ಬಂದಾಗ JP coffee ಭಾರ್ಗವಿಯನ್ನು ಪ್ರಶ್ನೆ ಮಾಡೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಭಾರ್ಗವಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಇಲ್ಲಿ ರಿಸೀವ್ ಮಾಡೋಕೆ ಹಿಂದೆ ಮುಂದೆ ನೋಡ್ತಿದ್ದಂಥ ಭಾರ್ಗವಿಯನ್ನು ಅಬ್ಸರ್ವ್ ಮಾಡಿದಂಥ JP Patil ಭಾರ್ಗವಿಯನ್ನ ಸ್ಪೀಕರ್ ಆನ್ ಮಾಡಿ ಫೋನ್ ರಿಸೀವ್ ಮಾಡು ಅಂತಾರೆ. ತುಂಬ ಭಯದಿಂದಾನೇ ಫೋನ್ ರಿಸೀವ್ ಮಾಡ್ತಾಳೆ, ಬಟ್ ಯಾರೂ ಕೂಡ ಮಾತನಾಡೋದಿಲ್ಲ. ಆಗ ಫೋನನ್ನು ತಗೊಳ್ಳೋಕೆ ಅಂತ JP ಮುಂದಾಗ್ತದಾಗೆ ಆ ಕಡೆಯಿಂದ ಕ್ರೆಡಿಟ್ ಕಾರ್ಡ್ ಇದೆ, ನಿಮಗೆ ಬೇಕಾ ಮೇಡಮ್ ಅಂತ ಕಾಲ್ ಬರುತ್ತೆ. ಇದನ್ನೆಲ್ವನ್ನ ಕೂಡ ನೋಡಿದ್ದೆ, ಇದು ಯಾವುದೋ ಬ್ಯಾಂಕ್ ಅವರು ಅಂತ ಅನ್ಕೊಂಡ್ಬಿಡ್ತಾರೆ JP. ಜೊತೆಗೆ ಈ ಕಡೆ ಭಾರ್ಗವಿ ಕೂಡ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ಬಿಡ್ತಾರೆ. ತದನಂತರ ಇತ್ತ ಕಡೆ ರೀತು ಫೇಸ್ ಪ್ಯಾಕ್ ಹಾಕೊಂಡಿರ್ತಾಳೆ. ಅಲ್ಲಿಗೆ ಭಾರ್ಗವಿ ಸಾರಿ ಬೃಂದ ಅಲ್ಲಿಗೆ ಬಂದದ್ದೆ. ಈ ಕಡೆ ನೀನು ಈ ರೀತಿ ಎಲ್ಲ ಅರ್ಜುನ್ ಮುಂದೆ ಅನುಮಾನ ಬರೋ ಹಾಗೆ ಓಡಾಡೋದು ಜಿಗಿಯೋದು ಮಾಡಿದ್ರೆ ಖಂಡಿತ ಅವನಿಗೆ ನೀನು ಪ್ರೆಗ್ನೆಂಟ್ ಅಲ್ಲ ಅನ್ನೋದು ಗೊತ್ತಾಗ್ಬಿಡತ್ತೆ. ಆಮೇಲೆ ಮದುವೆ ಕ್ಯಾನ್ಸಲ್ ಮಾಡ್ತಾನೆ ಅಂದಾಗ ಇಲ್ಲ ಇಲ್ಲ, ಅದಕ್ಕೆ ಇವತ್ತು ಮದುವೆ ಆಗ್ತದೆ ಅಂದರೆ ಅದು ನಿಮ್ಮಿಂದ ಮಾತ್ರ, ನೀವು ಕೊಟ್ಟ ಐಡಿಯಾ ಅಂತಾನೆ ನನ್ನ ವಿಕ್ಕಿ ಮದುವೆ ಆಗ್ತಿರೋದು, ನಿಮ್ಮ ಋಣನ ನಾನು ಯಾವತ್ತೂ ಕೂಡ ತೀರ್ಸೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನೀನು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು, ಬಟ್ ಇನ್ಯಾವತ್ತೂ ಕೂಡ ಅನುಮಾನ ಬರ್ದೇ ಇರೋ ಹಾಗೆ ನಡ್ಕೋ ಆಯ್ತಾ ಅಂದಾಗ ಹೇಗೆ ನಡ್ಕೋಬೇಕು ಹೇಳಿ, ಅದಕ್ಕೆ ಖಂಡಿತ ಹಾಗೆ ನಡ್ಕೋತೀನಿ ಅಂತ ಹೇಳಿ ರೀತು ಹೇಳಿದಾಗ ನೀನು ಪ್ರೆಗ್ನೆಂಟ್ ಹಾಗೆ ನಟಿಸ್ತಿರೋದ್ರಿಂದ ಪಪಾಯ ತಿನ್ನಬಾರ್ದು, ಜಿಗಿಬಾರ್ದು, ಓಡಾಡಬಾರ್ದು, ಮಗುಗೆ ತೊಂದರೆ ಆಗತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಅಷ್ಟರಲ್ಲಿ ರುದ್ರ ಅವ್ರು ಬಂದು ಕೇಳಿಸ್ಕೊಂಡಿದ್ದ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಹೊಡೆದು ಬಡ್ದು ಮಾಡ್ತಾರೆ. ಯಾರು ಅಂದಾಗ ವಿಕ್ಕಿ ಅನ್ನೋ ವಿಷಯ ರಿವೀಲ್ ಆಗುತ್ತೆ. ಈ ವಿಷಯನ ಜಯಂತ್ ಮತ್ತೆ ಭಾವಂಗೆ ಹೇಳ್ತೀನಿ ಅಂದಾಗ ನೀವು ಹೇಳಿದ್ರೆ ನಿಮ್ಮ ಗಂಡಂಗೆ ಈಗಲೇ ಮರ್ಯಾದೆ ಇಲ್ಲ, ಮುಂದೆ ಕೂಡ ಇರುವುದಿಲ್ಲ, ನೋಡಿ ನಿಮ್ಮ ಮಗಳ ಬದುಕನ್ನ ಯೋಚನೆ ಮಾಡಿ ಅರ್ಜುನ್ ಕೂಡ ಅದಕ್ಕೆ ಮದುವೆ ಫಿಕ್ಸ್ ಮಾಡಿರೋದು ಬೃಂದ ಹೇಳ್ತಿದ್ದಾಗೆ ರುದ್ರವ್ರಿಗೂ ಕೂಡ ಅದು ಸರಿ ಅಂತ ಅನ್ಸುತ್ತೆ. ಮಗಳನ್ನ ಟೇಕ್ ಕೇರ್ ಮಾಡ್ತಾರೆ. ಜೊತೆಗೆ ಇಲ್ಲಿ ವಿಕ್ಕಿ ಮತ್ತೆ ರೀತು ಮದುವೆ ಮಾಡಿಸ್ಬೇಕು ಅಂತ ಅರ್ಜುನ್ ಪ್ರಯತ್ನ ಪಡ್ತಿದ್ರೆ ಇಲ್ಲಿ ಭಾರ್ಗವಿ ಮುರಿಬೇಕು ಅಂತ ಪ್ರಯತ್ನ ಪಡ್ತಿದ್ದಾಳೆ. ನೀವು ಯಾವುದೇ ಕಾರಣಕ್ಕೂ ಭಾರ್ಗವಿ ಪರ ನಿಲ್ಬಾರ್ದು, ನಿಮ್ಮ ಮಗಳ ಪರ ನಿಂತ್ಕೋಬೇಕು, ನಿಮ್ಮ ಮಗಳು ಬೇರೆಯವ್ರಿಗೆ ಪ್ರೆಗ್ನೆಂಟ್ ಆಗಿ ಇನ್ನೊಬ್ರನ್ನ ಮದುವೆ ಆಗೋಕ್ಕಾಗತ್ತಾ ಅಂತ ಎಲ್ಲವನ್ನ ಕೂಡ ಬೃಂದ ಹೇಳ್ತಿದ್ದಾಗೆ ರುದ್ರ ಅವರು ಬದಲಾಗಿ ಬಿಡ್ತಾರೆ. ಈ ಕಡೆ ರೀತು ಹತ್ರ ಬಂದಿದ್ದೆ ಭಾರ್ಗವಿ, ವಿಕ್ಕಿ ಒಳ್ಳೆಯವನಲ್ಲ, ಖಂಡಿತ ಅವ್ನು ಯಾವುದೋ ಉದ್ದೇಶ ಇಟ್ಕೊಂಡು ನಿನ್ನ ಜೊತೆ ಈ ರೀತಿ ಆಟ ಆಡ್ತಿದ್ದಾನೆ, ಅವನೇನಾದ್ರೂ ನಿಂಗೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಹೇಳು, ದಯವಿಟ್ಟು ಅವನನ್ನ ಮದುವೆ ಆಗ್ಬೇಡ ಅಂತ ರೀತು ಜೊತೆ ಭಾರ್ಗವಿ ಮಾತಾಡ್ತಿದ್ದಾಗೆ ರುದ್ರ ಅವರು ಅಲ್ಲಿಗೆ ಎಂಟ್ರಿ ಕೊಟ್ಟು, ನೋಡು ಭಾರ್ಗವಿ, ಇನ್ ಮುಂದೆ ಯಾವುದೇ ಕಾರಣಕ್ಕೂ ಈ ಮದುವೆನ ಮುರಿಯೋ ಪ್ರಯತ್ನ ಮಾಡಬೇಡ, ನಿನ್ ಕೈ ಮುಗ್ದು ಕೇಳ್ಕೊತೀವಿ, ಮದುವೆಯಿಂದ ದೂರ ಇದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಆ ಕಡೆ ಜಿಬಿ ಕೂಡ ಬೃಂದಾಗೆ ಯಾವುದೇ ಕಾರಣಕ್ಕೂ ಭಾರ್ಗವಿ ಮದುವೆಗೆ ಬರ್ದಿರೋ ಹಾಗೆ ನೋಡ್ಕೋಬೇಕು ಅಂತ ತಿಳಿಸಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅನ್ಕೊಂಡಿರೋ ಭಾರ್ಗವಿ ವಿಕ್ಕಿ ಮತ್ತೆ ರೀತು ಮದುವೆ ನಿಲ್ಸೋಕೆ ಸಂಧ್ಯಾ ಜೊತೆನೆ ಮದುವೆ ಮನೆಗೆ ಎಂಟ್ರಿ ಕೊಡ್ತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.